ಈಗ ಪಲ್ಟಿ ಹೊಡೆದ ಕಥ ಒಗ್ಯಾದೆವು. ಈಗ ಕಥ ಅರ್ಧ ಒಗ್ದಿದ್ದೆವು. ಈಗ ಹದಿನೈದು ಗುಂಟೆ ಐತದ. ಇಷ್ಟೆಲ್ಲ ಹಿಂಗೆ ಕಥ ಹರವಚ್ಚಿ ಒಕ್ಕೋದ. ಅದಾದ ಕೂಡಲೇ ಬಲರಾಮ ಹಾಕಿ ಕಳ್ಬಸೋದೈತಿ. ಅದಾದ ಕೂಡಲೇ ಲುಟ್ರು ಹೊಡೆದ. ಆ ಲುಟ್ರು ಯಾವಾಗ ಹೊಡೆದಂದ್ರೆ ಮಡಿ ಕಟ್ಟೋಕ್ಕಿಂತ ಒಂದು ದಿವ್ಸ ಪೈಲ. ಯಾಕೆ ನೀವು ನೋಡ್ಬೋದು, ಫಸ್ಟ್ನೇ ವೀಡಿಯೋದಾಗ ನಾ ಪಲ್ಟಿ ಹೊಡೆದು ತೋರ್ಸೀನಿ. ಅದಾದ ಕೂಡಲೇ ಅದ್ರ ಮ್ಯಾಗ ಕದ ಹೋಗಾಕತ್ತಿದ್ದು, ಕಥ ಹೋಗ್ದು ತೋರ್ಸೀನಿ ನಿಮ್ಗೆ. ಅದಾದ ಕೂಡಲೇ ಇದು ಬಲರಾಮ್ ಬಲರಾಮ್ ಹೊಡೆದೇವು. ಈಗ ಬಲರಾಮ್ಲಿ ಹೆಂಗೆ ಮಿಕ್ಸಪ್ ಆಗೈತಿ ನೋಡ್ರಿ. ಕಥಾ ಮತ್ತು ಮಣ್ಣು ಮಿಕ್ಸಪ್ ಆದೈತಿ ಅದು. ಈಗ ಎಲ್ಲ ಪಲ್ಟಿ ಲುಟ್ರ್ ಹೊಡೆದೆವು. ಅದಾದ ಕೂಡಲೇ ಈಗ ಮಡಿ ಕಟ್ಟಾದೆವು, ತೋರಿಸ್ತಾನೆ ಮನಿ ಮಷಿನ್ಲೆ. ಮತ್ತು ಈ ಕಡೆ ಬಾಳೆ ಗಿಡಕ್ಕೆ ಬಿಡಾದೆವು. ಈಗ ಈಗ ಇದು ಎಟ್ಟು ಐತಿ ಅಂದ್ರೆ ಈ ಮಾಪಲ್ಲೇ ತೊಗೊಂಡೆವು. ಮತ್ತೊಬ್ಬರು ತಾಟದಾಗಿಂದ ಮಾಪ್ ತೊಗೊಂಬಂದೆವು. ಇದು ನಾಲ್ಕೂವರೆ ಫೂಟ್ ಐತಿ. ಎಲ್ಲ ಕಡೆ ನಾಲ್ಕೂವರೆ ಫೂಟ್. ಈಗ ಪಾಲ್ಯಸ್ದಾಗ ಎಲ್ಲ ಕಡೆ ನಾಲ್ಕೂವರೆ ಫೂಟ್ ಚಾಲ್ತಿ ಐತಿ ಈಗ. ಅದ್ರ ಸಂಬಂಧ ನಾಲ್ಕೂವರೆ ಫೂಟ್ಲೆ ಮಾಪ್ ತೊಗೊಂಬಂದೆವು ನೋಡ್ರಿ. ಇದು ನಾಲ್ಕೂವರೆ ಫೂಟ್ ಕುಂತೈತಿ ನೋಡ್ರಿ. ನಾಲ್ಕೂವರೆ ಫೂಟ ಕರೆಕ್ಟ್ ಆಗೈತಿ ಅದ. ನಾಲ್ಕೂವರೆ ಫೂಟ್ಲೆ ಮಡಿ ಕುಂತ ಇವ. ಆಚೆ ಕಡೆ ದಂಡಿಗೆ ಟಾಂಗ ಕುಂತೈತಿ. ಅಂದ್ರ ಹೋಗಾಕ ಎಲ್ಲ ಹಾಕೋದ ಗಾರಿಗಳೆಲ್ಲ. ಅದ್ರ ಮುಂದಿಂದ ತೆಗದ್ದೆವು ನೋಡ್ರಿ, ನೋಡ್ಬೋದು ನಾವು. ಅದು ಮುಂದಿಂದ ಗಾಲಿ ತೆಗದ ರಿವರ್ಸ್ ಉಲ್ಟಾ ಹೋಗೋದ ಮಾಪಲೆ ಅಂದ್ರನ ಕರೆಕ್ಟ್ ಆಗೈತಿ ಅದ. ರಿವರ್ಸ್ ಉಲ್ಟಾ ಮಾಡ್ಕೋತ ಹೋಗೋದ. ಅಟ ಮಾಪಲೇನ ಹೋತಾರ ಅವ್ರ. ಇದಕ್ಕ ಇದಕ್ಕೆ ಇಲ್ಲಿಂದ್ರ ಈ ಬೋದ್ದಿಂದ ಇದಕ್ಕ ನಾಲ್ಕೂವರೆ ಫೂಟ್ ಐತಿ. ಈ ಬೋದಿಂದ ಈ ಬೋದ್ದಿಂದ ಈಚೆ ಕಡೆ ಈ ಬೋದ್ದಿಂದ ಈ ಬೋದ ಸೆಂಟ್ರಕ್ಕ ನಾಲ್ಕು ಫೂಟ್ ಆದೈತಿ, ನಾಲ್ಕೂವರೆ ಫೂಟ್ ಆದೈತಿ. ಅಲ್ಲಿ ಚಗಚ ಬೀಳ್ತೈತಿ. ಅದಾದ ಬಳೆ ಹಚ್ತಾರು. ನೋಡ್ಬೋದು ನೀವು ಯಾವ ರೀತಿ ಬಳ್ಳಿ ಐತಿ ನೋಡ್ಬೋದು ನೀವು ಯಾವ ರೀತಿ ಮಡಿ ಬಿದ್ದಾವತ್ತ. ಇವು ನಂತರ ಸಫಾಯಿ ಮಾಡ್ಕೋತ ಕುರುಪನಿ ಎಲ್ಲ ಮಾಡ್ಕೋತ ಮಾಡ್ಕೋತ ಅವು ಸಣ್ಣ ಹಾಕೋತ ಬರ್ತಾವು. ಬೋದ ನಮ್ಗೆ ಹೆಂಗೆ ಬೇಕಾದಂಗೆ ಚಲ ಮಾಡ್ಕೋಬೋದು ನಾವು ನಂತರ ಮತ್ತ.
ಅಲ್ಲಿ ಗಿಡ ಹಚ್ಚಲ್ಲ ಅಂತ ಪೂಜೆ ಮಾಡೋದು.
ಹ್ಞೂ ಎರಡು ಹಚ್ಚಿ ಬಿಡ.
ಎಕಡೆ ತೆಳಕ್ ಮುತ್ತ ಮಾಡಿ ಹೇಳಿದ.
ಹ್ಞೂ ಕೈ ಕಡೆ ಮಾಡು, ಈ ಕಡೆ ಮಾಡು, ಈ ಕಡೆ ಮಾಡು.
ಹ್ಞೂ ಹಾಂ
ಪೂಜೆ ಮಾಡಿದ್ಮ್ಯಾಗ ಈಗ ನೀವು ಹತ್ತು ಮತ್ತು ಮಣ್ಣು ಬಿಡ್ಲ.
ಈ ಜವಾರಿ ಬೆಳೆ ಗಿಡ, ಈಗೆಲ್ಲ ಜವಾರಿ ಬೆಳೆ ಗಿಡನ ಹಚ್ತವು. ಅಂದ್ರೆ ತರುವ ಚಲೋ
ಅಂದ್ರೆ ಗಿಡ ನಡ್ನಾಗ.
ಹ್ಞೂ ಐತದ ನಡ್ದ.
ತಡದ ಜವಾರಿ ಗಿಡ ಬಾಳೆ ಗಿಡ ಉಪ್ರೋತ ಅದ್ರ ಸಂಬಂಧ.
ಮತ್ತು ಇದು ಫಾಸ್ಟ್ ಭಾಳ ಗ್ರೋ ಇದನ್ನ ಇದು ಇದ್ರ ಮರಿ ಹೊಡೆದಿರ್ತಾವೆ, ಫಾಸ್ಟ್ ಭಾಳ ಗ್ರೋ ಆತಾವು. ಇದ್ರಕ್ಕಿಂತ ಹೆಚ್ಚ ತರುವತ್ತಿಗೆ ತಂದಿದ್ದಕ್ಕಿಂತ ಹೆಚ್ಚು ಇವು ಫಾಸ್ಟ್ ಗ್ರೋ ಆದೈತಿ. ಕುಂತವು ಬಾಳೆ ಗಿಡಗಳು. ಅದಾದ ಕೂಡಲೇ ಇವು ನರಿಕಿ, ಇದು ಪೂರಾ ದಂಡಿದ ನರಿಕಿದ ಪ್ರೊಟೆಕ್ಷನ್ ಸಂಬಂಧ. ಅದಾದ ಕೂಡಲೇ ಈ ರೀತಿ ಐತಿ ನೋಡ್ರಿ. ಈ ದಂಡಿಗೆ ಇಲ್ಲಿ ಭೀ ಅಲ್ರಿ ಮೇವು ಕಡಿಯಾಕೆಲ್ಲ ಲುಚಿನ್ಕೆಲ್ಲ ಹಚ್ಚಾಗಬೇಕು. ಅದ್ರ ಸಂಬಂಧ ಇದು ದಂಡಿನ ನರಿಕಿ, ಈ ದಂಡಿನ ನರಿಕಿದ ಲುಚಿನ್ಕೆಲ್ಲ ಹಚ್ಚೋ ಸಂಬಂಧ ಇದ್ರ ಇದು ಟಂಗ ಪರ್ದು ಬಿಟ್ಟಿದ್ದೇವೆ. ಇಲ್ಲಿ ಮೇವೆಲ್ಲ ಹೊರಗೆ ತೊಗೊಂಡು ಹೋಗ್ಬೇಕು. ಅದ್ರ ಸಂಬಂಧ ಇದು ನರ್ಕಿದ ವಶಿವಾದಿದನ್ನ ಇಷ್ಟು ಡಿಸ್ಟೆನ್ಸ್ ಬಿಟ್ಟು ಹಚ್ಚೋದು. ಇಲ್ಲೆಲ್ಲ ಎಂಡಿದ ಇದೊಂದು ಮಡಿ. ಆ ದಂಡಿಗೆ ಬಿಡ್ತಂದ್ರೆ ಈ ದಂಡಿ ತನಕ ನೀರು ಬರ್ಬೇಕು ಹಂಗೆ ನೋಡ್ರಿ. ಆ ದಂಡಿಗೆ ಬಿತ್ತ ಆ ದಂಡಿಗೆ ಬಿಡ್ತಂದ್ರೆ ನೀರು ಆ ದಂಡಿಂದ ಈ ದಂಡಿ ತನಕ ಬರ್ಬೇಕು. ಒಳಗೆ ಗುದ್ದಾಡೋದಿಲ್ಲ ಭಾಳ. ಅದಾದ ಕೂಡಲೇ ಚಗಚಿ ದಡದಾದಂಗೆ ಅದ್ರ ಒಳಗೆ ಮಣ್ಣು ಸರ್ಸ್ ಒಳಗೆ ಮಾಡ್ಕೋದ ಸಪಾಟ್ ಹೊಡ್ಕೋದು ಕುರುಪ್ನಿ ಮಾಡ್ಕೋತ ಹೋದಂಗೆ ಹೋದಂಗೆ ಕಸ ತಕ್ಕೋತ ಕುರುಪ್ನಿ ಮಾಡ್ಕೋತ ಹೋದಂಗೆ ಹೋದಂಗೆ ಸಫಾಯಿ ಆದೀತಿ. ಈ ಥರ ಕಸ ಕಸದ ಔಷಧಿ ಎಲ್ಲ ಯಾವ್ದು ಹೊಡ್ಯಾಕೆ ಬರಲ್ಲ. ಅದ್ರ ಸಂಬಂಧ ಕುರುಪ್ನಿ ಮಾಡಿದಾಗ ಹೊಡ್ದಾಗ ಒಮ್ಮೆ ಸಫಾಯಿ ಹಾಕೋತ ಹೋತೈತಿ ಬೋದುಗಳೆಲ್ಲ. ಮತ್ತು ಚಲೋ ನೀರು ಹತ್ತೈತಿ. ಈ ಕಡೆ ನೆಲ ಸಮಾಂತರ ರೀತಿಯ ಈ ಕಡೆ ಬಳ್ಳಿ ಹಚ್ಚೋದೈತಿ, ಆ ಕಡೆ ಜರ ಬಾಳೆ ಗಿಡ ಜರ ಒಂದು ಮೂರು ನಾಲ್ಕು ಮೂರು ಹಚ್ಚೋದೈತಿ. ಅದ್ರ ಸಂಬಂಧ ಯಾಕಂದ್ರೆ ನೆಲ ಸಫಾಯಿ ಇತ್ತಂದ್ರೆ ನೀರು ಚಲೋ ತಂಗೆ ಉಣ್ತೈತಿ. ಅದ್ರ ಸಂಬಂಧ ಕೂತು ನೀರು ಉಣ್ಬೇಕು. ಅದ್ರ ಸಂಬಂಧ ಕೂತು ನೀರು ಉಣ್ಬೇಕಂದ್ರೆ ಹೆಂಗಂದ್ರೆ ನೀರು ತುಂಬಿಸ್ಕೊತ ಹೋಗ್ಬೇಕು, ಅಂದ್ರೆ ಬಳ್ಳಿಗೆ ಚಲೋ ಹತ್ತೈತಿ. ಅದ್ರ ಸಂಬಂಧ ಇವು ದಂಡೆದೊಂದು ಹಿಂಗೆ ನೋಡ್ರಿ.
ಪೈಪ್ ಇಲ್ದ ಕಣ್ಕೆ ಕೊರ್ಕೊ ತಗೋ ಅದನ್ನ. ಮತ್ತೆ ತಾಟದ ಆತಾವ. ಮತ್ತೆ ನನಗೆ ಭಯ ಮಾಡಲಿ.
ಯಾವ ಡ್ರಿ ಇವು ಡ್ರಿಪ್ ಪೈಪ್ ಕುಂಡು ಸಂಬಂಧ ಮಾಡೋದೆಲ್ಲ
ಕೊಂಡು ಸಂಬಂಧ ಅಲ್ಲ, ನೆತ್ತಿ ಮೇಲೆ ನೀರು ಈ ಕಡೆ ಬೀಜ ಕೊದಿ ಚೆನ್ನ ಮಾಡೈತಿ.
ಚಗಡಿ ಸೈಡ್. ಈಗ ಎಲ್ಲಿ ಬೀಜ ಎಲ್ಲಿ ಕುಂಡವಪ್ಪ ಇದ್ರು ಚಗಚಿ ಬೀಜ
ಇಲ್ಲೇನೋ
ಮತ್ತು ಬಳ್ಳಿ
ಒಳ್ಳೆ ಐತ್ರ ತೈತ.
ಡ್ರಿಪ್ ಹಿಂಗೆ ಎಲ್ಲ ಹಿಂಗೆಲ್ಲ ಗಾರ್ ಕೆಡೋದು ಒಂದು ಎರಡು ದಿವಸ. ಅದಾದ ಕೂಡಲೇ ಚಗಚಿ ನುಗ್ಗಿ ಹಚ್ಚೋದ ನೋಡ್ರಿ ಹಿಂಗೆ ಗಾರ್ ಬಿದ್ದೀತತ. ರಾತ್ರಿ ಪೈಪ್ ಕಿತ್ತಿತ್ತು ಅಣ್ಣ, ಇದು ಎಲ್ಲ ಲೀಕೇಜ್ ಆಗೈತಿ ಫುಲ್ ಎಲ್ಲ ಗಾರ್ ಬಿದ್ದಕುನ ಬೋದೆಲ್ಲ ಫುಲ್ ನೆನೆದ್ಕುನ ನಂತರ ಹಾಕೋ ಇದನ್ನ ಮಾಡೋದ ಚಗಚಿ ನುಗ್ಗಿ ಹಾಕೋದ. ಅದಾದ ಕೂಡಲೇ ತೋರಿಸ್ತಾನೆ ನಿಮಗೆ.
ಇಲ್ಲಿ ನೋಡಬಹುದು ಸ್ನೇಹಿತರೆ, ಈಗ ಯಾವ ರೀತಿ ನೆನೆದಿದೆ ಅಂತ. ರಾತ್ರಿ ಹಚ್ಚಿದ್ದು ಅಂದ್ರೆ ಬಿ ಜರ ಬೋದ ಹೆಚ್ಚ ಕಡಿಮೆ ಇದ್ದು, ಈಗ ಮತ್ತು ಹರಿವತ್ತೆಲ್ಲ ಲೆವೆಲ್ ಮಾಡ್ಕೊಂಡು ಕರೆಕ್ಟ್ ಕಟ್ಟಿಗೆ ಎಲ್ಲ ಬಡ್ಕೊಂಡೇವು. ಅದಕ್ಕೆ ನೋಡ್ರಿ, ಅದು ತಳಗೆ ಜರದು ಹೋಗ್ಬಾರ್ದತ್ತಂದ್ರೆ ಅಂದ್ರೆ ಇಷ್ಟ ಇಂಪಾರ್ಟೆಂಟ್ ಐತಿ ಇಷ್ಟ ಈಚೆ ಕಡೆದು ಬಾಜು. ಯಾಕಂದ್ರೆ ಈಚೆ ಕಡೆ ಚಗಚಿ ಹಚ್ಚೋದೈತಿ, ಚಗಚಿ ಮತ್ತು ಚಗಚಿ ಅಟ್ಟ ಈಗ ಹಚ್ಚೋದೈತಿ. ಚಗಚಿ ನುಗ್ಗಿ ನಾ ಈಚೆ ಕಡೆ ಇಲ್ಲಿ ಚಗಚಿ ಹಚ್ಚಾರದಿಲ್ಲ, ಅದ್ರ ಸಂಬಂಧ ಹಂಗೆ ಇದನ್ನು ಕಟ್ಟಿಗೆ ಎಲ್ಲ ಬಡ್ದೆವು. ತಳಗ ಬಿ ಜಗ ಜರದು ಹೋಗ್ಬಾರ್ದು, ತಳಗೆಲ್ಲ ವೇಸ್ಟ್ ಆಗಬಾರ್ದು. ಏನೋ ಕಾರಣ ದೂರ ಹೋಯ್ತಂದ್ರೆ ಅದು ಹೆಚ್ಚಿಗೆ ನೀರು ಬೀಳಾಬೇಕಲ್ಲ, ಹೆಚ್ಚಿಗೆ ಹಸಿ ಆಗಾಕತ್ತೈತಿ. ಅದ್ರ ಸಂಬಂಧ ಆದಷ್ಟು ಮಟ್ಟಿಗೆ ಅದ್ರ ಹತ್ಯಾಕ ಅದ ಸೆಂಟ್ರಲ್ ಪಾಯಿಂಟ್ದಾಗ ಬೇಕಾಗೈತಿ ನಮ್ಗೆ ಹಸಿ. ಅದ್ರ ಸಂಬಂಧ ಡ್ರಿಪ್ ಯೂಸ್ ಆದೈತಿ ಅದ. ಅಂದ್ರೆ ಡ್ರಿಪ್ ಸೆಂಟ್ರದಾಗ ಹಾಕೊಂಡ್ರೆ ಅದ್ರ ಬಡ್ಡಿಗೆ ಆದೈತಿಲ್ಲ, ಹೆಚ್ಚು ಗಾರ್ ಬೀಳ್ತೈತಿ. ಮತ್ತು ಒಣಗಿತ್ತಂದ್ರೆ ಅಲ್ಲಿ ನಾಟಂಗಿಲ್ಲ. ಅದ್ರ ಸಂಬಂಧ ಈ ನಾಳೆ ಹಾಕೋದಿನ್ನ ಚಗಚಿ ಹಿಂದೆ ಹಾಕೋರಿದ್ದು ರಾತ್ರಿ ನೀರು ನೆಟ್ ಕರೆಕ್ಟ್ ಡ್ರಿಪ್ ಬೀಳಿಲ್ಲ ಅನ್ನ ನಾಳೆ ಹಾಕು ತಾಳಿ ಐತಿ. ಅಂದ್ರೆ ಇದು ಜರದು ಹೋದೈತಿ. ಪೈಪ್ ತಕ್ಕಂಗೆ ಅದ್ರ ಹುಕ್ ಇರ್ತಾವಲ್ಲ ಅದ್ರ ಮ್ಯಾಗ ಅಂಥವು ತರೋದ ನೌಸಲ. ಇವು ಹಳಿ ಹಳೇದು ಹಳೆವು ನೌಸಲ್ದವು. ಈಗ ನೋಡ್ಬೋದು ನೀವು ಯಾವ ರೀತಿ ನೆನೆದೈತಿ ಅಂತ. ಈಗ ಹಚ್ಚಾಕಿದ ಯೋಗ್ಯವಾಗೈತಿ ಈಗ, ಅಂದ್ರೆ ಬೀಜ ಹಾಕಕ್ಕೆ ಯೋಗ್ಯವಾಗೈತಿ ಈಗ. ಫುಲ್ ಎಲ್ಲ ನೆನೆದೈತಿ. ಅವು ನುಗ್ಗಿಕಾಯಿ ನುಗ್ಗಿಕಾಯಿ ಇವ ಒಣಸಿದೆವು, ಬೀಜ ಇದ್ರಾಗಿಂದ ತೆಗೆದೆವು. ಎಂಟುನೂರು ರೂಪಾಯಿ ಕಿಲೋ ಇದ್ದಂಗೆ ಮಾರದೇವು ನಾವು ನುಗ್ಗಿಕಾಯಿ ಬೀಜ. ನುಗ್ಗಿಕಾಯಿ ಬೀಜ ಎಂಟುನೂರು ರೂಪಾಯಿ ಕಿಲೋ. ಚಲೋ ಚಲೋ ಇದ್ದದ್ದು ಈಗ ರೇಟ್ ಐತಿ. ಚಗಚಿ ಬಿ ಹಂಗೆ ಐತಿ, ತುಟ್ಟೈತಿ ಅದು. ಉಣ್ಚಗಚಿ ಅಪ್ಪ, ಇವು ಯಾಕೆ ಒಂದೊಂದು ಇದನ್ನ ಕಾಣಕದಾವಲ್ಲ ಉಣ್ಚಗಚಿ. ಎರಡು ನೂರ ಐವತ್ತು ರೂಪಾಯಿ ಅಲ್ಲಪ್ಪ ಒಂದು ಪಾವು ಕಿಲೋಕ್ಕೆ. ಇವು ನಾಯಿ ಚಗಚಿ ಎರಡು ನೂರ ಐವತ್ತು ರೂಪಾಯಿ ಪಾವು ಕಿಲೋಕ್ಕೆ. ಇವು ಬಿ ಎರಡು ನೂರ ಐವತ್ತು ರೂಪಾಯಿ.
ಏ ಹಾಕಿದೆ ನಾನು ಫೋನ್.
ನುಗ್ಗೆಪ್ಪ ನುಗ್ ನುಗ್ಗಿ ಬೀಜ ಎಂಟುನೂರು ರೂಪಾಯಿ ಕಿಲೋ. ಎರಡು ಕಿಲೋ ಮ್ಯಾಗದಾವ, ಮೂರು ಕಿಲೋ ಅದ ನಮ್ದು ಬಹುಶಃ. ಎಲ್ಲ ಒಣಸಿ ತಕೊಂಡು ಇಟ್ಕೊಂಡು ಗೊಳೆ ಮಾಡಿದೆವು. ಎಂಟುನೂರು ರೂಪಾಯಿ ಕಿಲೋ ನುಗ್ಗಿ ಬೀಜ ಮತ್ತು ಇವು ಎರಡು ನೂರ ಐವತ್ತು ರೂಪಾಯಿ ಪಾವು ಕಿಲೋ, ಅಂದ್ರೆ ಸಾವಿರ ರೂಪಾಯಿ ಕಿಲೋ ಇವು ಚಗಚಿ ಬೀಜ. ಇವು ನಾಯಿ ಚಗಚಿ ಬಿ ಹಂಗೆ ಎರಡು ಅಟ್ಟ ರೇಟ್ ತುಟ್ಟಿದಾವಲ್ಲ.
ಕವಲಿ ಕೊಡ್ಲ.
ನಾಯಿ ಚಗಚಿ ಮತ್ತು ಇದು ಉಣ್ಚಗಚಿ ಅದ. ಮತ್ತು ಇದು ನುಗ್ಗಿ ಇನ್ನು ಹಾಕೋತ ಹೋಗಾರ ಇದ್ರಲ್ಲಿ ಹೋಲ್ ಮಾಡ್ಕೊಂಡ ತೆಗಿಯಪ್ಪ ಪಿ ಹಿಂಗೆ ಹೋಲ್ ಹೊಡ್ಕೋತ ಹೋಗೋದ.
ತೊಯನ ಹಿಂಗೆ ಹೋಲ್ ಬೀಳ್ತೈತಿ. ಉಪ್ಪರು ಭಾಳ ಐತೆ ಅವನು ನೋಡಪ್ಪ.
ನಿನ್ನ ಗೋದ್ಮೇಲೆ ನೆತ್ತಿ ಮೇಲೆ ತೊಗೊಂಡು
ತೊಯ್ದಿಲ್ಲ ಅಂದ್ರೆ ಹಿಂಗೆ ಆತೈತಿ ಫುಲ್. ಅದಕ್ಕೆ ಫುಲ್ ತೊಯ್ಯಬೇಕಿದ, ನೆನೆ ಆಗ್ಬೇಕು. ಡ್ರಿಪ್ ಪೈಪ್ ಅದಕ್ಕೆ ಹೊಸ ತೊಗೋಬೇಕು.
ಬಿಡಪ್ಪ ಅದು ಮತ್ತೆ ಬಿಡ್ತೀನಿ ಮತ್ತೆ ಬಿಡ.
ಹ್ಞೂ ಕಪ್ಪೂಪ ನೀ ಡಾಕ್ಯುಮೆಂಟ್ರಿ ವಿಡಿಯೋ ಮಾಡೋದೇನು. ಇದೇ ಟೈಪ್ ಎಲ್ಲ ಕಡೆ ಮಾಡ್ಕೋತ ಹೋಗೋದು. ಅದಾದ ಕೂಡಲೇ ಬೀಜ ಹಾಕೋದು ಬರುತ್ತೆ, ತೋರ್ಸೋಣ ನಿಮಗೆ. ದೂರಿಂದ ನೋಡ್ರಿ, ಭಾಳ ತಯಾರಿ ನೋಡು.
ಅಶೋಕ್ ಫೋನ್ ಹಚ್ಚು.
ನಾ ಮಾಡ್ಕೋತ ಹೋಗ್ತೇನೆ ಅದನ್ನ ಒಂಥರ. ಹಿಂಗೆ ದಂಡಿ ತನಕ ಮಾಡ್ಕೋತ ಹೋಗಿಬಿಡೋದು ಆಯ್ತು ಇಷ್ಟೇ. ಒಂಥರ ಹಾಕೋತ ಹೋಗೋದು, ಇದ್ರೊಳಗೆ ಬೀಜ ಹಾಕೋತ ಹೋಗೋದು. ಹ್ಞೂ ಯಾವ ರೀತಿ ಬಿದ್ದಿದೆ ಅಂತ. ಇಟ್ಟ ಸುಮ್ಮ ಬೀಜ ಬೀಳುವಷ್ಟು ಆದ್ರೆ ಭೀ ನಡಿತೈತಿ. ಚಗಚಿ ನಾಯಿ ಚಗಚಿ ಕೂಡಿಸಿ ಹೋಗ್ಯದ ಹಿಂಗೆ ಸಾಕೋ ಸಾಕೋತ ಹೋಗಪ್ಪ. ಹಿಂಗೆ ಬೀಳ್ಬೇಕು ಅಷ್ಟೇ ತೆಳಗೆ. ಒಂದು ತೆಳಗೆ ಬಿದ್ದಿರ್ಬೇಕು, ಹಂಗೆ ಹಾಕೋತ ಹೋಗ್ಬೇಕು.
ನುಗ್ಗಿ ಬೀಜ ಒಂದು ಗೇನ್ಕೊಂದಿದ್ರೆ ಸಾಕಾತೈತಿ. ಮತ್ತು ಚಗಚಿ ಬೀಜ ಅಷ್ಟೇ ಒಂದು ಎರಡು ಬಟ್ಟ ಮೂರು ಬಟ್ಟ ಒಂದೊಂದು ಬಿದ್ದರೆ ಸಾಕು. ನಾಯಿ ಚಗಚಿ ಮತ್ತು ಚಗಚಿ ಅವು ಬೀಜರ ತೆಳಗೆ ಹಾಕಿರ ಭೀ ನಡಿತೈತಿ. ನಾಲ್ಕು ಬಟ್ಟಕ್ಕೆ ಒಂದೊಂದು ಹಿಂಗೆಲ್ಲ ಬಿದ್ದರೆ ಸಾಕು. ಅದ್ರ ಸಂಬಂಧ ಹಿಂಗೆ ಸಾಕು, ಕಡಿಮೆ ತೆಳ್ಳಗೆ ಒಗ್ಯಾಕತ್ತೇವು.
ಇನ್ನು ಮುಚ್ಚೋದ ಚಗಚಿ ನುಗ್ಗಿ ಎಲ್ಲ ಆಯ್ತು. ಅದಕ್ಕೂ ನುಗ್ಗಿ ಮತ್ತು ಚಗಚಿ ನಾಯಿ ಚಗಚಿ ಎಲ್ಲ ಹಾಕುನ ಮುಚ್ಚೋದನ್ನ.
ನೋಡ್ರಿ ಹೆಂಗಾಗೈತಿ ಈಗ. ಮುಚ್ಕೊ ಮುಚ್ಕೊನ ಎಲ್ಲ ಬರ್ತೈತಿ ನೋಡ್ರಿ. ಈಗ ಎಲ್ಲ ಹಾಕೋ ಸ್ಟಾರ್ಟ್ ಐತಿ ಕಾಕಾರು. ನಮಸ್ಕಾರ ಸ್ನೇಹಿತರೆ, ನಾವಿಂದು ಬಳಿಗಡೆ ಅಡ್ಡ ಇದೇವು ನೋಡ್ರಿ, ಬಡ್ಡಿ ಸಮೇತ. ನೋಡ್ರಿ ಯಾವ ರೀತಿ ಅಡ್ಡ ಇದೇವು ಅಂತ. ಅದಾದ ಕೂಡಲೇ ಹಾಗೆ ಅಡ್ಡಿ ಕುನ ಉದ್ದ ಬಳದಿರ್ತದೆ, ಅದು ಕಡೆ ಆದೆವು. ಅದ ನಂತರ ಹೊಡಿತೈತಿ. ಹಂಗೆ ಉದ್ದಿತ್ತಂದ್ರೆ ಅದು ಹೊಡಿಯಂಗಿಲ್ಲ. ಅದ್ರ ಸಂಬಂಧ ಅದು ಹಾರಾಡ್ಕತ್ತಿರ್ತೈತಿ ಮತ್ತು ಬಡ್ಡಿ ಅಡ್ಯಾಡ್ಕತ್ತಿರ್ತೈತಿ. ಅದ್ರ ಸಂಬಂಧ ಅದನ್ನು ಕಡಿಯಾಕತ್ತಿರ್ತೀವಿ. ಹಿಂಗೆ ಹಡ್ಡಿ ಹಚ್ಚೋದು, ಅದು ಗಡ್ಡೆ ಎಲ್ಲ ಹಚ್ಚೋದ, ಅಲ್ಲಿ ತೆಗ ತೆಗ್ದೇವು ಅಲ್ಲಿ ಹಚ್ಚೋದು. ಈಗ ಸಣ್ಣ ಸಣ್ಣ ಭೀ ನಡಿತಾವೆ, ದೊಡ್ಡ ಭೀ ನಡಿತಾವೆ ನೋಡ್ರಿ. ಈ ರೀತಿ ನಾವು ಹಡ್ಕೊಂಡೆವು ಮತ್ತು ಅದು ಕಡಿತಾರ ತುದಿ ಕಡ್ದ್ಕೊಂಡು ಹಿಂಗೆ ಆತೈತಿ. ಬೇರೆ ಬರಬೇಕು ಹಡ್ಡತ್ನಾಗ ಲಕ್ಷ ಕೊಟ್ಟು ಹಡ್ಬೇಕು. ಇಲ್ಲಿ ಇಲ್ಲಿ ಹೊಡೆದತ್ತದ ಹೊಟ್ಕೊಂಡೆವು, ಅಲ್ಲೊಂದು ಹೊಡೆದೈತಿ ಅದು ಹಂಗೆ ಹಡ್ಕೋದು. ಹಿಂಗೆ ಗುದ್ಲಿಲೆ ಹಡ್ಡೋದು ವಿಡಿಯೋ ಮಾಡಕ್ಕೆ ಬರಲ್ಲ, ಯಾಕಂದ್ರೆ ನಾನು ಹಡ್ಡದನು. ಗುದ್ಲಿಲೆ ಹಡ್ಡ ಹಡ್ಕೋದ ಹಿಂಗೆ ಹಚ್ಕೋತ ಹೊಂಟಿದೆವು. ಈಗ ಹಚ್ಚಿದೆವು ಇಷ್ಟ ನೋಡ್ಬೋದು ನೀವು. ಆರು ಆರು ಫೂಟ್ ಅಲ್ಲಪ್ಪ ಇದು, ಆರು ಫೂಟಿಗೆ ಒಂದೊಂದು ಹಚ್ಚಿದೀವಿ ಈಗ ನೋಡ್ಬೋದು ನೀವು. ಇವಕ್ಕೆಲ್ಲ ಮಣ್ಣು ಹಾಕೋದು ಇಷ್ಟ. ಒಂದೊಂದು ಫೂಟ್ ತೆಗೆದೆವು, ತೆಗಿ ಹೊಂಟಲ್ದು ಅದ್ರಾಗ ಸಣ್ಣ ಗಿಡ ಹಚ್ಚಿದೆವು. ಹಿಂಗೆ ತೆಗೆದುಕೊಂಡು ಶಗನ್ ನೀರು ಮಾಡಿ ಅದ್ರ ಸಗಣ ಒಂದು ಇಷ್ಟು ಹಾಕಿದೆವು. ಅದಾದ ಕೂಡಲೇ ಶಗನ ಮತ್ತು ಹಿಂಗೆ ನೀರು ಮಾಡಿ ಹತ್ರ ಹಾಕಿದೆವು. ಅದಾದ ಕೂಡಲೇ ಕಲಸಿ ಅದನ್ನು ಕಲಸಿ ಅದ್ರಾಗ ಬಾಳೆ ಗಿಡ ಇಟ್ಟು ಚಲೋ ಮಣ್ಣು ಹತ್ರ ಏನು ಮುಚ್ಚೋದ, ಚಲೋ ಮಣ್ಣು ಹತ್ರ ಏನು ಮುಚ್ಚೋದ. ಫಸ್ಟ್ ಹೇಳ್ತಾನು ಇದು ಒಂದು ಫೂಟ್ ತೆಗಿಯೋದ, ಅದಾದ ಕೂಡಲೇ ನೀರು ಹಾಕೋದ, ಅದಾದ ಕೂಡಲೇ ನೀರು ಹಾಕಿ ಮತ್ತೆ ತೆಗಿಯೋದ, ಇಲ್ಲಾರ ನೀರು ಹಾಕೋದ. ಅದಾದ ಕೂಡಲೇ ಒಂದು ಇಷ್ಟ ನಿಮ್ಗೆ ಎಷ್ಟು ಬೇಕಾದ್ರೆ ಸಗಣ ಹಾಕೋದ, ಅಷ್ಟು ಸಗಣ ಹಾಕಿಕುನ ನೀರು ಹಾಕಿ ಕಲಸೋದು. ಅದನ್ನು ಕಲಿಸ್ಕುನ ಅದ್ರ ಬಾಳೆ ಗಿಡ ಇಡೋದ, ಮುಚ್ಚೋದ. ಇದು ಚಲೋ ಮಣ್ಣು ಮುಚ್ಚೋದ ಅಂಥದ್ದು ಕಡ್ಕೆಲ್ಲ ಹಚ್ಚೋದು ಮುಚ್ಚೋದಿಲ್ಲ, ಮ್ಯಾಗ ಮುಚ್ಚೋದು. ಅದು ಕೂಡಲೇ ಕಡ್ಕ ನೋಡ್ಬೋದು ನೀವು. ಇಷ್ಟು ತೆಗೆದೆವು. ಒಂದೊಂದು ಬಾ ಇವು ಬೇರೆ ಬೇಕು, ಎರಡರ ಬೇರೆ ಬೇರೆ ಬೇಕು. ಯಾಕಂದ್ರೆ ಬೇರೆ ಎಷ್ಟು ಹೆಚ್ಚಿರ್ತಾವಂದ್ರೆ ಅಷ್ಟು ಗಿಡ ಚಲೋ ಆದೈತಿ. ಅದ್ರ ಸಂಬಂಧ ಬೇರೆ ಸಮೇತ ಹಡ್ಕೋಬೇಕು. ಮರಿ ಹೊಡೆದಿರ್ತಾವೆ ಅದ್ರದ್ದು.
ನೋಡ್ಬೋದು ನೀವು, ಒಂದೊಂದು ತೆಗ್ಗ ಹೊಂಟಿಲ್ಲ, ಅದು ಪಡಿಗಲ್ಲು ಐತಿ. ತೆಗ್ಗ ತೆಗದ್ ತೆಗದ್ ಕೈ ಪಕ್ಕಿದ್ದವು ನೋಡ್ರಿ. ಫೋಲ್ಡಿಂಗ್ ನೋಡ್ರಿ ಯಾವ ರೀತಿ ಕಾಣ್ತೈತಿ. ಈಗ ಮೂರು ಮೂರು ಇತನ ಮೂರು ಮಡಿ ಅಷ್ಟೇ, ಮೂರು ತುಂಡು ಅಂತಾರು, ತುಂಡು ಅನ್ ಅನ್ನಂಗಿಲ್ಲ, ಮೂರು ಮಡಿ ಅಷ್ಟೇ ಇದನ್ನ ಹಚ್ಚಿದೆವು. ಅದಾದ ಕೂಡಲೇ ಈ ಕಡೆ ಎಲ್ಲ ತೋಟ. ಈಗ ನೋಡ್ಬೋದು ನೀವು, ಎಲ್ಲ ತರು ಹಚ್ಚಿದೆವು, ಎಲ್ಲ ಕಂಪ್ಲೀಟ್ ಆಯಿತು ತರು ಹಚ್ಚೋದೆಲ್ಲ ಪ್ರೊಸೆಸ. ಒಂದು ಗಿಡದಿಂದ ಗಿಡದ ಆರ್ತ್ ಬಿಟ್ಟೈತಿ. ಎಟ್ಲ ಗುಚ್ಚಿ ಹೊಡೆದ ನೋಡಿ, ಅರವತ್ತು ಕಡ್ದೇವು ಗಿಡ, ಎಟ್ಲ ಗುಚ್ಚಿ ಹೊಡೆದು ಬಂದೈತಿ. ಅರವತ್ತು ಕಡ್ದೇವು ಅದನ್ನು ಅರ್ಧಕ್ಕೆ ಅದು ಹೊಡೆದೈತಿ ನೋಡಿ. ಇದ್ರಾಗ ಹಿಂಗೆ ನೀರು ಮಾಡಿ ಇದ್ರಾಗ ಭೀ ಹಾಕಿದ್ದು, ನಂತರ ಮಣ್ಣು ಮುಚ್ಚಿದ್ದು. ಅದು ಸೆಗಣಿ ನೀರು ಮಾಡಿ ಹಾಕ್ತೇವೆ ಅವಾಗ.